ಹಿಂದೆ ಆಯಿತು, ಅವನ ಹತ್ರ ಮಾತಾಡಿದ್ವಿ ನಾವು, ಮಾತಾಡಿದ್ದ ತುಂಬ ಖುಷಿಯಾಗಿದೆ. ನನಗೆ ಯಾವ ಥರ ತೊಂದರೆ ಇಲ್ಲ, ನಾನು ಚೆನ್ನಾಗಿದ್ದೀನಿ. ಒಂದು ತಿಂಗಳು ಸ್ವಲ್ಪ ರೆಸ್ಟ್ ಬೇಕಾಗುತ್ತೆ, ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಬರ್ತೀನಿ. ನನಗೇನು ತೊಂದರೆ ಇಲ್ಲ, ಚೆನ್ನಾಗಿದ್ದೀವಿ, ಯಾರೂ ಯೋಚನೆ ಮಾಡಬೇಡಿ, ಜನಗಳಿಗೆಲ್ಲ ತಿಳಿಸಿ ಅಂತ ಹೇಳಿದ್ದಾರೆ.
ಶಿವಣ್ಣವರ
ಅವ್ರು ಆರೋಗ್ಯವಾಗಿದ್ದಾರೆ. ಎಲ್ಲ ನಿಮ್ಮ ಆಶೀರ್ವಾದ, ನಿಮ್ಮ ಕೃಪೆಯಿಂದ, ಸ್ವಾಮಿಗಳ ಆಶೀರ್ವಾದದಿಂದ. ಅವರು ನಮ್ಮನೇಲಿ ಯಾರಿಗೇ ತೊಂದರೆ ಅದು ಸ್ವಾಮಿಗಳಿಗೆ ಫೋನ್ ಮಾಡಿ ಹೇಳಿದ್ರೆ ಅವರೇ ಯಾವಾಗಲೂ ಪೂಜೆ ಮಾಡಿ ನಮಗೆ ಪ್ರಸಾದ ಕಳಿಸ್ಕೊಡ್ತಾರೆ. ವರ್ಷ ವರ್ಷ ನಮಗೆ ಲಾಡು, ನಾವು ಬರಲಿ ಬರದೇ ಇರಲಿ, ನಮ್ಮ ಫ್ಯಾಮಿಲಿ ಎಲ್ಲರ ಮನೆಗೂ ಅವರು ಕಳಿಸ್ಕೊಡ್ತಾರೆ ಲಾಡು. ನಾವು ತೃಪ್ತಿಯಿಂದ ತಿಂದಿದ್ದೀವಿ, ತುಂಬ ಖುಷಿಯಾಗಿದೆ. ಒಳ್ಳೆಯದಾಗಲಿ ಸ್ವಾಮಿಗಳಿಗೆ, ಇನ್ನೂ ಹೆಚ್ಚಿನ ಈಗ ಮಾಡೋ ಶಕ್ತಿ ಅವ್ರಿಗೆ ಕೊಡಲಿ ದೇವರು. ನಮ್ಮ ಮೇಲೆ ಸದಾ ಪ್ರೀತಿ ಇಟ್ಟಿರಲಿ ಅಂತ ನಾವು ಯಾವಾಗಲೂ ಕೇಳ್ಕೊತೀವಿ.
ಈಗ ಕುಟುಂಬದಲ್ಲಿ ಆಕ್ಟಿವ್ ಆಗಿದ್ದಂಥವ್ರು ಶಿವಣ್ಣ, ಎಲ್ಲರ ಜೊತೆ ಲವಲವಿಕೆಯಿಂದ ಇದ್ದಕ್ಕಿದ್ದಂಗೆ ಹಿಂಗೆ ಆದಂಥ ಸಂದರ್ಭದಲ್ಲಿ.
ಹೌದು ಹೌದು, ತುಂಬ ಬೇಜಾರಾಯಿತು. ಯಾವತ್ತೂ ನನ್ನ ಜೊತೆ ಅವ್ನು ನೋಡಿದಾಗ ನಿಮ್ಮ ಅಕ್ಕನ ಅಂತ ಕೇಳ್ತಾರೆ, ನಾನು ಅವನ ತಂಗಿ, ಆದರೂ ನನ್ನ ಅಕ್ಕನ ಅಂತ ಕೇಳ್ತಾರೆ. ಇಲ್ಲ ನಾನು ಅವನ ತಂಗಿ ಅಂದರೆ ಯಾರೂ ನಂಬೋದಿಲ್ಲ, ಅವರು ಅಷ್ಟು ಯಂಗಾಗಿ ಕಾಣ್ತಾರೆ. ಈಗಲೂ ಚೆನ್ನಾಗಾಗಿ ಬರ್ತಾನೆ ಅಂತ ನಮಗೆಲ್ಲ ನಂಬಿಕೆ ಇದೆ.
ಸರಿ, thank you.